ಏ ಪುಟ್ರಂಗ, ಅಯ್ಯ, ಎಲ್ಲೋಗಿದಲ್ಲ ಇಷ್ಟೊತ್ತಿಂದ? ಹಾ, ಆವಾಗಿಂದ ಪುಟ್ರಂಗ ಪುಟ್ರಂಗ ಅಂತ ಕೂಕಂತಿದ್ದೀನಿ. ಹಾ, ಎಲ್ಲೋಗಿದ್ದೆ, ಏನ್ ಮಾಡ್ತಿದ್ದೆ? ಹಾ, ಯಾವ ನೋಡ್ರು ಅಡ್ಗೆ ಮನೆಗೆ ಒಕ್ಕೊಂಡಿರ್ತೀಯಪ್ಪ. ಹಾ, ನೀನು ಆ ಶಿವಮ್ಮ ಇಬ್ರು ಸೇರ್ಕೊಂಡು ಯಾವ ನೋಡ್ರು ಅಡ್ಗೆ ಮನೆಗೆ ಒಕ್ಕೊಂಡಿರ್ತಾರೆ. ಏನ್ ಮಾಡ್ತೀರಮ್ಮ ಅಂತ ಕೆಲಸ ನೀವು? ಯಾಕಜ್ಜ, ಯಾಕಂಗ್ ಬಿಡ್ಕೊಂತೀಯ? ಹಾ, ನಮಗೆ ಮಾಡಕ್ಕೆ ನೂರಾರು ಕೆಲಸಗಳಿರ್ತವೆ. ಯಾವ ನೋಡು ಅಡ್ಗೆ ಮಾಡ್ಕೊಂಡು ಕೂರಲ್ಲ ನಾವು ಅತ್ಲಾಗೆ. ಹ್ಞೂ, ಬಟ್ಟೆ ಒಗೆವು, ಪಾತ್ರೆ ತೊಳೆವು. ಮತ್ತೆ ನೋಡಲಿ, ಇವತ್ತು ಜಿನ್ನಿಗೆ ಬೇರೆ ಹೋಗ್ಬೇಕು. ಜಿನ್ನಿ ಹೋಗಿ ಎಲ್ಲ ಒಣ ಹಾಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀವಿ ಅತ್ಲಾಗೆ. ಹಾಂ, ಯಾವ ನೋಡ್ರು ಅಡುಗೆ ಮಾಡ್ಕೊಂಡು ಕೂತಿರಲ್ಲ. ಹಾಂ, ನೀನೇನು ಚೆನ್ನಾಗಿ ಮಾಡಿಟ್ಬಿಡ್ತೀವಿ, ಉಂಡ್ಬಿಡ್ತೀಯ. ಆ ತೋಟಕ್ಕೆ ಅಂತ ಹೋಗೋದು, ಆ ತೋಟಕ್ಕೆ ಹೋಗ್ತೀಯ, ಅತ್ಲಾಗೆ ಆ ಹೋಟ್ಲದಾಗ ಹೋಗಿ ಲಾಲೆ ಹೊಡ್ಕೊಂಡು ಕೂತ್ಕೊಳ್ತೀಯ ಅತ್ಲಾಗೆ ನೀನು. ಹ್ಞೂ, ನಮಗೆ ಇಲ್ಲಿ ಮಾಡೋಕ್ಕೆ ನೂರಾರು ಕೆಲಸ ಇರ್ತವೆ. ಹ್ಞೂ, ತಿಕ್ಕ ತಡ್ರಿಸ್ಕೊಳಕ್ ಪುರ್ಸತ್ತಿರಲ್ಲ 5 ನಿಮಿಷ ನಮಗೆ, ಅಷ್ಟೊಂದು ಕೆಲಸ ಬರ್ತವೆ. ಹ್ಞೂ, ಈಗೇನು ಕರೆದಿದ್ದೆ ಹೇಳು. ನಮಗೆ ಮಾಡಕ್ ಬೇಕಾದಷ್ಟು ಕೆಲಸ ಇದಾವೆ, ಕರೆದೀನಿ ಹೇಳು. ಎಲೆ ಎಲೆ ಎಲೆ, ಒಳ್ಳೆ ರೈಲ್ ಬೋಗಿ ಹೋದಂಗೆ ಮಾತಾಡ್ತಿಲ್ಲಲ್ಲ, ನಿಧಾನಕ್ಕೆ ಮಾತಾಡು, ನಮಗೂ ಕಿವಿ ಕೇಳುತ್ತೆ. ಓ, ಒಂದೇ ಸಮಯ ರೈಲ್ ಬೋಗಿ ಹೋದಂಗೆ ಮಾತಾಡ್ತಾಳೆ. ಹಾ, ಏನು ಇಲ್ಲ, ಮೊನ್ನೆ ದಿನ ಗಣಪತಿ ಬಿಟ್ರಲ್ಲ, ಕುಣ್ದು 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 ಮೈಕೈ ಎಲ್ಲ ನೋವಾಗ್ಬಿಟ್ಟಿದೆ ಅದ್ಲಾಗೆ. ಅದಕ್ಕೆ ಒಂಚೂರು ಎಣ್ಣೆ ಹಾಕಿ ತಿಕ್ಕೆ ಅಂತ ಒಂದ್ ಸ್ವಲ್ಪ ವ್ಯಾಸ್ಲೆಣ್ಣೆ ಹಾಕ್ಬಿಟ್ಟು ಒಂಚೂರು ಮಸಾಜ್ ಮಾಡಮ್ಮ ಅಂತ ಕರೆದೆ ನಾನು ನಿನ್ನ. ಹಾ, ಹ್ಞೂ ಕಣಜ್ಜ, ಇದೊಂದು ಕಡಿಮೆ ಇತ್ತು ನನಗೆ. ಹ್ಞೂ, ಸರಿ ಕೇಳಿದೆ ನೋಡು, ಇದೊಂದು ಕಡಿಮೆ ಇತ್ತು ನನಗೆ. ಹೋಗಜ್ಜ, ಓ, ಚೆನ್ನಾಗಿ ಬಿಸಿನೀರಲ್ಲಿ ಸ್ನಾನ ಮಾಡು. ಯಾವ ಮೈಕೈ ನೋವು ಇರಲ್ಲ, ಏನೂ ಇರಲ್ಲ. ಚೆನ್ನಾಗಿ ಬಿಸಿನೀರು ಸ್ನಾನ ಮಾಡಿ 1 ಗಂಟೆ ಉಳ್ದ ಹಂಗೆ ಯಾವ ಮೈಕೈ ನೋವು ಎಲ್ಲ ಇರಲ್ಲ, ಎಲ್ಲ ಕಿತ್ಕೊಂಡು ಹೋಗುತ್ತೆ. ಹ್ಞೂ, ಹೊಸ ಮನುಷ್ಯ ಆಗ್ತೀಯ ನೀನು. ಮಸಾಜ್ ಬೇಕಂತೆ, ಮಸಾಜು. ಹಾಂ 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 ಹಾಂ, ಅದೊಂದು ಮಾಡ್ಬೇಕು, ಕೆಲಸ ಇಲ್ಲ ನಿನಗೆ. ಹಾಂ, ಯಾವ ಮಸಾಜು ಬೇಡ, ಮಸಾಜು ಬೇಡ. ಚೆನ್ನಾಗಿ ಬಿಸಿನೀರು ಕಲ್ಸಿದೀವಿ, ಅದಕ್ಕೊಂಚೂರು ನೀಲಗಿರಿ ಸೊಪ್ಪು ತಂದು ಹಾಕಿದೀವಿ, ಅದನ್ನ ಹಾಕೊಂಡು ಸ್ನಾನ ಮಾಡು. ನೀಲಗಿರಿ ಸೊಪ್ಪು ತಗೊಂಡು ಮೈಕೈ ಉಜ್ಕ, ಇರೋ ಬರೋ ನೋವೆಲ್ಲ ಕಿತ್ಕೊಂಡು ಹೋಗುತ್ತತ್ಲಾಗೆ. ಹ್ಞೂ, ಸರಿ ಆಯ್ತು, ಒಳಗೆ ಕೆಲಸ ಲಾಟ್ ಬಿದ್ದದವ ನನಗೆ, ನಾ ಬರ್ತೀನಿ. ಸೇವೆ ಮಾಡು ಸೇವೆ ಮಾಡು ಅಂತಂದ್ರೆ ಅದು ಇದು ಅಂತ ಹೇಳ್ಬಿಟ್ಟು ತಪ್ಸ್ಕೊಂಡು ಹೋಗೇ ಬಿಡ್ತಾಳೆ. ಹಾ, ಯಾವ ನೋಡ್ರು ಭಾಳ ಭಾಳ ಚುರುಕು. ಹ್ಞೂ, ಥತ್ತೇರಿಕೆ, ನನಗಂತೂ ಮೈ ಕೈ ನೋವು, ಏನ್ ಮಾಡೋಣಪ್ಪ ಅನ್ನಂಗೆ ಆಗ್ಬಿಟ್ಟೈತೆ. ಇನ್ನೇನ್ ಅತ್ಲಾಗೆ? ಹ್ಮ್, ಆ ಬಿಸಿನೀರು ಸ್ನಾನನೇ ಗತಿ ಅತ್ಲಾಗೆ. ಮಾಡಿ ಒಂದ್ 10 ನಿಮಿಷ ಮಕ್ಕೊಂಬಿಡ್ತೀನಿ ಅತ್ಲಾಗೆ. ಆಮೇಲೆ ಎಷ್ಟೊತ್ತಿಗೆ ಎದ್ದೇಳ್ತೀನಿ ಏನೋ ಗೊತ್ತೇವರೇ ಬಲ್ಲ. ಓಹೋ, ಏನು ಊರಿನ ಯುವ ಮುಖಂಡರೆಲ್ಲ ಇಲ್ಲೇ ಕುತ್ಕೊಂಡ್ಬಿಟ್ಟಿದ್ದೀರಿ? ಓ, ಇವತ್ತೇನು ದೊಡ್ಡ ಗದ್ದೆ ಕೆಲಸಗಳೇನಿಲ್ವಾ? ಏನೋ ಕರಿಯಾ ಕೊಟ್ರಿ? ಓ, ಇವನು ಕುರಿಗಾಯಿ ಶೇಖರ. ಏನಿವತ್ತು ಕುರಿಗಿರಿ ಬಿಟ್ಕೊಂಡು ಹೋಗಲ್ವಾ ಇಲ್ಲಿಗೂ? ಹಾಂ, ಕೊಟ್ರೇಶಿ ಏನು ಆರಾಮಾಗೆಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ. ಕರಿಯಪ್ಪ ಬಿಡು, ಕಿಂಗು ಕಿಂಗು ಕರಿಯಪ್ಪ ಕಿಂಗ್ ಇದ್ದಂಗೆ. ತಿಮ್ಮೇಗೌಡ್ರೆ, ಏನ್ ಮಾತು ಅಂತ ಆಡ್ತೀರಿ ನೀವು? ಬರ್ರಿ ಇಲ್ಲೇ ಕುತ್ಕೊಳ್ರಿ. ಓಹೋ ಹೋ, ಊರಿನ ಹಿರಿಕರು ನೀವು, ನೀವು ಹಿಂಗೆ ಮಾತಾಡ್ಬೋದೇ ನೀವು? ಬರ್ರಿ ಕುತ್ಕೊಳ್ರಿ. ಹ್ಞೂ, ಲೇ ಕರಿಯಣ್ಣ, ಏನಾಯ್ತು ನಿನ್ನಗೆ ಹಿಂಗೆ ಗರ ಬಡ್ದಂಗೆ ಕುತ್ಕೊಂಡಿದ್ಯಾ ಅತ್ಲಾಗೆ? ಹಾ, ಅಯ್ಯ ತಿಮ್ಮೇಗೌಡ್ರೆ, ಬಂದು ಕುತ್ಕೊಳ್ರಿ ನೀವು ಇಲ್ಲಿ. ಓಹೋ, ನಮ್ಮ ಕರಿಯಪ್ಪಣ್ಣ ಅವರಿಂದ ಹೇಳ್ತಾನೆ ಐತೆ, ನೀವು ನಿಂತ್ಕೊಂಡೆ ಮಾತಾಡ್ತೀರಾ, ಬರ್ರಿ ಇಲ್ಲಿ. ಅದು ನೀವು ನಿಂತ್ಕೊಂಡು ಮಾತಾಡೋದು ನಮಗೆ ಶ್ರೇಯಸ್ಸಲ್ಲ, ಬರ್ರಿ ಕುತ್ಕೊಂಡು ಮಾತಾಡ್ರಿ ಇಲ್ಲಿ. ಬಂದೆ ತಡಿಯೋ, ಬಂದೆ ಕೊಟ್ರಿ ಕರಿಯ, ಬಂದೆ ತಡೀರಿ.
ತಿಮ್ಮೇಗೌಡ್ರೆ, ಅಯ್ಯಪ್ಪ, ಗಣಪತಿ ಬಿಡ್ಬೇಕಾರೆ ಆ ಡಿಜೆ ಸೌಂಡಿಗೆ ಕುಣಿದು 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 ಸೊಂಟ ಒಂಥರ ಹಿಡ್ಕೊಂಡಂಗ ಆಗ್ಬಿಟ್ಟೈತೆ ಕಣ್ರಿ. ಹಿಂಗ ಆ ಕಡೆ ಈ ಕಡೆ ತಿರ್ಗಕ್ಕಿಲ್ಲ, ಸುಳಿಕ್ ಸುಳಿಕ್ ಅನ್ನತ್ತೆ. ಹೋಗಿ ಗೌರ್ಮೆಂಟ್ ಆಸ್ಪತ್ರೆಗೆ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಬಂದೆ. ಬಟ್ಟಿ ಮಾತ್ರ ನುಂಗ್ದೆ, ಯಾಕ ಅದು ಸರಿ ಆಗಂಗ್ ಕಾಣ್ತಿಲ್ಲ ಕಣ್ರಿ ತಿಮ್ಮೇಗೌಡ್ರ ಅತ್ಲಾಗೆ. ಓ, ಇದೇನ್ ದೊಡ್ಡ ಮಹಾ ಕಾಯಿಲೆ ಅಂತ ಹೇಳಕ್ ಬಂದ, ಸುಮ್ ಕುತ್ಕೊಳ್ಳ ಸಾಕು ಅತ್ಲಾಗೆ. ಚೆನ್ನಾಗಿ ಕಾದ್ರೆ ಸುಡು ಸುಡ ಬಿಸಿನೀರಲ್ಲಿ ಸ್ನಾನ ಮಾಡ್ಬಿಟ್ಟು ಚಾ ಪ್ಯಾಸ್ಕೊಂಡು ದಿಂಬಿಟ್ಕೊಂಡು ಮನೆ ಕಂಬಿಟ್ರೆ ಅದಕ್ಕಿಂತ ಸ್ವರ್ಗ ಇನ್ನೊಂದಿಲ್ಲಪ್ಪ. ಆಮೇಲೆ ಎದ್ದು ನೋಡು, ಯಾವ ಮೈ ಕೈ ನೋವು ಇರಲ್ಲ, ಯಾವ ತಲೆನೋವು ಇರಲ್ಲ ಅತ್ಲಾಗೆ. ಅದು ಅಲ್ದಲೆ ಅನ್ನದಾನ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಪಲಾವು, ಉಪ್ಪಿಟ್ಟು, ಕೇಸರಿ ಬಾತು, ಅನ್ನ ಸಾಂಬಾರು, ಚೌಚ ಬಾತ್ ಅಂತೆ, ಅವಲಕ್ಕಿ ಅಂತೆ, ರವೆ ಉಂಡೆ ಅಂತೆ, ಸೌತೆಕಾಯಿ ಅಂತೆ, ಏನೇನೋ ಸಿಕ್ಕಿದ್ದೆಲ್ಲ ಚೆನ್ನಾಗಿ ತಿನ್ಬಿಟ್ರ ಅದ್ರದ್ದು ಬೇರೆ ಎತ್ತಾಕ್ಬಿಡೈತೆ ನಿಮಗೆ. ಹಾಗಾಗಿ ನಿಮಗೆ ಮೈಕೈ ನೋವು, ಹೊಟ್ಟೆ ನೋವು ಇವೆಲ್ಲ ಬಂದಿರೋದು. ಹೌದೇ, ಹಂಗಂತೀರ? ಓ, ಇರ್ಬೋದು ಇರ್ಬೋದು. ಹೊಟ್ಟೆ ನೋವು ಯಾವಾಗಲೂ ತೊಳಸ್ದಂಗೆ ಆಗ್ತೈತೆ, ಅದಕ್ಕೆ ಬಟ್ಟಿ ಮಾತ್ರ ನುಂಗಿದ್ದೀನಿ. ಹಂಗಾರೆ ನಾನು ಒಂದೊಂದು 2 ದಿವಸದಲ್ಲಿ ಸರೋಗ್ಬೋದಾ ನಾನು? ಸಹಜ ಸ್ಥಿತಿಗೆ ಬರ್ಬೋದಾ? ನನಗೆ ಯಾವುದೋ ಬೇರೆ ಲೋಕಕ್ಕೆ ಹೋದಂಗೆ ಆಗೈತೆ ಇವಾಗ. ಏ ಕರಿಯಣ್ಣ, ಏನೇನೋ ಮಾತಾಡ್ತಿಲ್ಲ ಅಣ್ಣ ನೀನು. ಏ ಸುಮ್ಕಿರಣ ಅತ್ಲಾಗೆ. ನಿನ್ ಜೊತೆಗೆ ನಾವು ಕುಣಿದಿದ್ದೀವಿ, ನಮಗೂ ಅಷ್ಟೇ ಸಿಕ್ಕಾಪಟ್ಟೆ ಮೈಯಿ ಕೈ, ಅಯ್ಯಪ್ಪ, ಕಂಡಗಳಲ್ಲಂತೂ ಕಂಡಗಳೆಲ್ಲ ಸಿಕ್ಕಾಪಟ್ಟೆ ನೋವಾಗಿದ್ವು. ನಾವು ಸುಡು ಸುಡ ಬಿಸಿನೀರಲ್ಲಿ ಚೆನ್ನಾಗಿ ಸ್ನಾನ ಮಾಡಿದ್ವಿ. ತಲೆಗೆ ವ್ಯಾಸಲೆಣ್ಣೆ ಹಾಕೊಂಡು ಚೆನ್ನಾಗಿ ತಿಕ್ಕಿದ್ವಿ. ವ್ಯಾಸಲೆಣ್ಣೆ ಅಂತೀನಿ, ವಿಕ್ಸ್ ವೇಪುರ ಬರುತ್ತಲ್ಲ, ಅದನ್ನ ಹಾಕೊಂಡು ಚೆನ್ನಾಗಿ ತಿಕ್ಕಿದೀವಿ. ಶೀತ ಗೀತ ಎಲ್ಲ ಕಿತ್ಕೊಂಡು ಹೋಗೈತೆ ಅತ್ಲಾಗೆ. ನೋಡಿ ನಮ್ಮ ಶೇಖರಪ್ಪರು ಫುಲ್ ಹೆಂಗೆ ದಿಲ್ ಖುಷಿಯಾಗಿ ರಗಡ್ ಲೋಕಲ್ ಕೂತವ್ರು ನೋಡು. ನೀನ್ ಯಾಕೆ ಒಳ್ಳೆ ವಿಲಿ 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 ಒಳ್ಳೆ ಬೆಕ್ಕು ಒದ್ದಾಡ್ದಂಗೆ ಒದ್ದಾಡ್ತೀಯಪ್ಪ ನೀನು. ಎಮ್ಮೆಗೆ ಎರೋ ಚಿಂತೆ ಆದ್ರೆ ಕೋಣಕ್ಕೆ ಇನ್ನೇನೋ ಚಿಂತೆ ಅಂತೆ, ಹಂಗಾಯ್ತು ನಮ್ಮ ಕೊಟ್ರಿ ಕತೆ. ನನ್ನ ಕಷ್ಟ ನನಗೆ ಗೊತ್ತು. ಓಹೋ, ಇವನೇನು ಸುಮ್ಮನೆ ಮಾತಾಡ್ತಾನೆ. ತಲೆಗೆ ತಲೆ ಐತಲ್ಲ, ಈ ತಲೆ ಹತ್ರ ಎಡಗಡೆ ಮತ್ತೆ ಬಲಗಡೆ ಯಾರೋ ಸುಕ್ಕೆ ತಗೊಂಡು ಡಣ ಡಣ ಅಂತ ಹೊಡೆದಂಗಾಗುತ್ತೆ. ಆ ಪಾಟಿ ತಲೆನೋವೈತೆ ನನಗೆ. ಒಂದೇ ಸ್ಯಾರಿಡಾನ್ ತಲೆನೋವಿಗೆ ಪರಿಹಾರ ಅಂತ ಹೇಳ್ಬಿಟ್ಟೈತಲ್ಲ, ಸ್ಯಾರಿಡಾನ್ ನುಂಗಣ, 5 ನಿಮಿಷಕ್ಕೆ ಇರೋ ಬರೋ ತಲೆನೋವು ಕಿತ್ಕೊಂಡು ಹೋಗ್ಬಿಡುತ್ತೆ. ಸಣ್ಣ ಪುಟ್ಟ ನೋವಿಗೆಲ್ಲ ಮಾತ್ರೆಗೆ ಅಡಿಕ್ಷನ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಮಾತ್ರೆ ನುಂಗ್ತಿಲ್ಲ ನಾನು. ಆ ವಿಕ್ಸ್ ವೇಪುರ ಬೈತಲ್ಲ, ಹಚ್ಕೊಂಡು ಚೆನ್ನಾಗಿ ತಿಕ್ಕೊಂಡು ಸ್ನಾನ ಮಾಡ್ಬಿಟ್ರೆ ಹರೋ ಹರ ಬಿಡುತ್ತೆ ತಲೆನೋವು. ಅದಕ್ಕೆ ನಿಮ್ಗಳನ್ನೆಲ್ಲ ನೋಡ್ಕೊಂಡು ಹೋಗಕ್ ಬಂದ್ರೆ ನಿಮ್ ಜೊತೆ ಮಾತಾಡೋದು, ಹಳೇದೆಲ್ಲ ನೆನಪು ಮಾಡ್ಕೊಂಡ್ರೆ ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದಪ್ಪ. ಹ್ಞೂ ಕಣಣ್ಣ, ಕರೆಕ್ಟಾಗಿ ಹೇಳ್ದೆ ನೋಡಿ ಇವಾಗ. ಮಾನವನು ಸಂಘಜೀವಿ ಅಂತ ಹೇಳೋರೆ. ನಾಲ್ಕು ಜನಗಳು ಬೆರ್ತ ಜೊತೆ ಬೆರೆತ್ರೆ ಇರೋಬ್ಬರ ನೋವು ಎಲ್ಲ ಹೋಗ್ಬಿಡುತ್ತೆ, ಬರೀ ನಲುವು ಮಾತ್ರ ಇರುತ್ತೆ. ಹಳೆ ನೆನಪುಗಳನ್ನ ಮೆಲ್ಕು ಹಾಕುತ್ತಿದ್ರೆ ಒಳ್ಳೆ ಸುಖ ಶಾಂತಿ ನೆಮ್ಮದಿ ಎಲ್ಲ ಸಿಕ್ಬಿಡುತ್ತೆ ಕಣಣ್ಣ. ಓಹೋ, ಊರ್ನವರೆಲ್ಲ ಇಲ್ಲೇ ಸೇರ್ಬಿಟ್ಟಿದ್ದಾರೆ ಇವತ್ತು. ಉಮೇಶ್ ಅಣ್ಣನ ಹೋಟ್ಲ್ ಹತ್ರ ಭಾಳ ಚೆನ್ನಾಗಿ ಸೇರ್ಕೊಂಡು ಕುತ್ಕೊಂಡು ಹಳೆ ನೆನ್ಪನ್ನ ಮೆಲ್ಕ್ ಹಾಕ್ತಿದಾರೆ. ಭಾಳ ಖುಷಿ ಆಯ್ತು ಅತ್ಲಾಗೆ. ಏನು ಈ ಭಾದ್ರಪದ ಮಾಸದಲ್ಲಿ ಗಣೇಶ ಹಬ್ಬದ ಉತ್ಸವ, ಮೆರವಣಿಗೆ, ಅನ್ನದಾನ, ಸ್ಟೇಜ್ ಡೆಕೋರೇಷನ್ ಕಾರ್ಯಕ್ರಮಗಳು, ಆರ್ಕೆಸ್ಟ್ರಾ, ಏನು ಒಂದ ಎರಡ ಕಾರ್ಯಕ್ರಮಗಳು. ಈ ಗಣೇಶ ಹಬ್ಬದ ಸಮಯದಂತೂ ಅಬ್ಬಬ್ಬಬ್ಬ, ಎಲ್ಲ ಜನಕ್ಕೂ ಎಷ್ಟೊಂದು ವ್ಯಾಪಾರ ಆಗ್ತಾರೆ. ಹಾಲ್ನವ್ರು ಬದುಕ್ತಾರೆ, ಹೂವಿನವ್ರು ಬದುಕ್ತಾರೆ, ಡೆಕೋರೇಷನ್ನವ್ರು ಬದುಕಂತಾರೆ, ಎಷ್ಟೋ ಕಲಾವಿದರುಗಳಿಗೆ ಕಾರ್ಯಕ್ರಮ ಸಿಗ್ತವೆ. ಈ ಗಣೇಶ ಹಬ್ಬದಿಂದ ಎಷ್ಟೋ ಜನಕ್ಕೆ ಭಾಳ ಒಳ್ಳೇದೇ ಆಗುತ್ತೆ. ಓಹೋ, ಬಾರಪ್ಪ ಬಾರೋ ಸೂರ್ಯ, ಸುರೇಶು ಬಾಪ ಬಾ. ತಿಮ್ಮೇಗೌಡ್ರೆ, ಇವತ್ತು ನೋಡ್ರಿ, ಇವತ್ತು Chandragrahana ಐತೆ. ರಾತ್ರಿ 9:55ಕ್ಕೆ Chandragrahana ಶುರುವಾಗುತ್ತೆ. ಹಂಗಾಗಿ ಸಂಜೆಗೆಲ್ಲ ಬೇಗನೆ ಊಟ ಮಾಡ್ಕೋಬೇಕು ನೀವು. ಆಮೇಲೆ 6 ಗಂಟೆಗೆ ದೀಪ ಹಚ್ಚೆಲ್ಲ 7:30 ಅಷ್ಟೊತ್ತಿಗೆಲ್ಲ ಪೂಜೆ ಮುಗಿಸ್ಬಿಡ್ಬೇಕು ನೀವು. 8 ಗಂಟೆ ಮೇಲೆ ಊಟ ಮಾಡಂಗಿಲ್ಲ ನೀವು. ಇವತ್ತೆಲ್ಲ ಫುಲ್ Chandragrahana. ನಮ್ಮ ಭಾರತ ದೇಶಕ್ಕೆ ಅನ್ವಯ ಆಗುತ್ತೆ ಅಂತ ಹೇಳ್ಬಿಟ್ಟು TV channel, radio, FM, ಪತ್ರಿಕೆಗಳೆಲ್ಲ ಬಂದು ಹೋಗೈತೆ ಆಲೆ. ಎಲ್ಲಿ ಯಾವುದೇ TV channel ಹಾಕು, ಬರೀ Chandragrahana Chandragrahana Chandragrahana. Chandragrahana ಆಗೋ ಟೈಮಲ್ಲಿ ಚಂದ್ರನ ಪೂಜೆ ಮಾಡ್ರಿ, ಹನುಮಂತ ಸ್ತೋತ್ರ ಹೇಳ್ರಿ, ಹನುಮಾನ ಚಾಲೀಸ್ ಹೇಳ್ರಿ, ಆಮೇಲೆ ದೇವ್ರ ಕೋಣೆಯಲ್ಲಿ ಗಂಗಾಜಲ ಚಿಮ್ಸ್ಕೊಳ್ರಿ, ಏನೇನೇನೋ ಹೇಳ್ತಾರಪ್ಪ ಅತ್ಲಾಗೆ. ಹ್ಞೂ ಕಣಲ್ಲ, ಕರೆಕ್ಟು. ಹಳೆ ಜ್ಯೋತಿಷಿಗಳು, ಹಳೆ ಋಷಿ ಮುನಿಗಳು ಈ ಗ್ರಹಣಗಳ ಬಗ್ಗೆ ದೊಡ್ಡದಾಗಿ ಪುಸ್ತಕಗಳು ಬರೆದ್ಬಿಟ್ಟು ಇಟ್ಬಿಟ್ಟು ಹೋಗಿದ್ದಾರೆ ಅತ್ಲಾಗೆ. ಈಗಿನ ಜ್ಯೋತಿಷಿಗಳು ಹಗಲು ದರೋಡೆ ಮಾಡಕ್ ನಿಂತಿದ್ದಾರೆ. ಅದಕ್ಕೆ ಬೇರೆ ಈ TV ಚಾನೆಲ್ಗಳ ಮುಖಾಂತರ ಭಯ ಹುಟ್ಟಿಸುವಂತ ಕೆಲಸನ ಮಾಡ್ತಾರೆ. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು ಕಂಡ. ಅಚ್ಚುಕಟ್ಟಾಗಿ ದೇವ್ರ ಪೂಜೆ ಮಾಡಬೇಕು, ಅಚ್ಚುಕಟ್ಟಾಗಿ ಊಟ ಮಾಡಬೇಕು. ಇನ್ನೊಬ್ರಿಗೆ ಕೆಟ್ಟದ್ದೊಂದು ಬಯಸಬಾರ್ದು. ಏನ್ರಿ ತಿಮ್ಮೇಗೌಡ್ರೆ, ನಾನು ಹೇಳೋದು ಸರಿ ತಾನೆ? ನಮ್ಮಲ್ಲಿ ನಂಜಿಟ್ಕೊಂಡು ಎಲ್ಲ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತಂದ್ರೆ ಅದು ಹೆಂಗಾಗುತ್ತೆ? ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಗಣಪತಿಗೆ ಪೂಜೆ ಮಾಡಿಸಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. Chandragrahana ಸೂರ್ಯಗ್ರಹಣ ಇವೆಲ್ಲ ಒಳ್ಳೇದೇ. ಪರಿಸರದಲ್ಲಿ ಈ ಗ್ರಹಗಳು ಆ ಕಡೆ ಈ ಕಡೆ ಎಲ್ಲ ಸುತ್ತರಿಬೇಕಾದ್ರೆ ಆಗುತ್ತೆ. ಸೂಚ ಬೂಸು, ಸೂರ್ಯ ಮತ್ತು Chandra ನಡುವೆ ಭೂಮಿ ಬಂತು ಅಂತಂದ್ರೆ ಸೂರ್ಯಗ್ರಹಣ. ಹಂಗೇನೆ ಈ ಭೂಮಿ ಮತ್ತು ಸೂರ್ಯರ ನಡುವೆ Chandra ಬಂತು ಅಂತಂದ್ರೆ ಅವತ್ತು Chandragrahana. ಆಗೋದೆಲ್ಲ ಒಳ್ಳೇದಕ್ಕೆ, ಯಾರಿಗೂ ಏನು ಆಗಲ್ಲ. ಎಲ್ಲರೂ ಚಂದ್ರನ ಪೂಜೆ ಮಾಡ್ರಿ, ದೇವರ ಸ್ತುತಿ ಹೇಳ್ರಿ, ದೇವ್ರ ಹಾಡುಗಳನ್ನ ಹೇಳ್ಕೊಂಡು ಮಾಡ್ಕೊಂಡ್ರಿ. ಜಾಸ್ತಿ ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ಏನಣ್ಣ, ಗಣಪತಿ ಹಬ್ಬಕ್ಕೆ ಕುಡಿದಿದ್ದು ಅದ್ರ ಎಫೆಕ್ಟ್ ಇನ್ನ ಇಳಿದೈತಾ ಹೆಂಗೆ ನಿಮ್ಗೆ? ಅದು ಇಳಿದಿಲ್ಲ ಅಂತಾನೆ ಇಲ್ಲಿ ಬಂದು ಜನಗಳ ಜೊತೆ ಕುತ್ಕೊಂಡು ಮಾತಾಡಕ್ ಬಂದಿರೋದು ನಮ್ ಕರಿಯಪ್ಪಣ್ಣ. ಆ ಪಾರ್ಟಿ ಕುಣಿದಿರೋದು ಏನತ್ಲ, ಅತ್ಲಾಗ ಒಂದ್ ಕಾಲು ಇತ್ಲಾಗ ಒಂದ್ ಕಾಲು, ಇತ್ಲಾಗ ಒಂದ್ ಕೈ ಎಸೆಯೋದು ಅತ್ಲಾಗ ಒಂದ್ ಕೈ ಎಸೆಯೋದು. ಅಯ್ಯಪ್ಪ ಸೊಂಟ ಅಂತೂ ಏನದು, ಬಳ್ಕೋದಂತಂದ್ರೆ ಬಳ್ಳಿ ಬಳ್ಳಿ ತರ ಬಳ್ಕೋದು. ನಮ್ಮ ಕರಿಯಪ್ಪಣ್ಣ ಹಂಗ್ ಡ್ಯಾನ್ಸ್ ಮಾಡಿರೋದು. ಅದಕ್ಕೆ ಈ ಪಾರ್ಟಿ ನೋವಾಗಿರೋದು. ಆ ನೋವು ಮರೆಯಕ್ಕೆ ನಮ್ಗಳ ಜೊತೆಗೆ ಬಂದು ಮಾತಾಡಕ್ ಬಂದಿರೋದು. ನೀನ್ ಬೇರೆ Chandragrahana ದ ವಿಚಾರ ತಂದಿಟ್ಬಿಟ್ಟ, ಟಾಪಿಕ್ ಚೇಂಜ್ ಆಗ್ಬಿಡ್ತತ್ಲಾಗೆ. ನೋಡಪ್ಪ, ನೀನ್ ಹಂಗೆ Chandragrahana ಆಚರಣೆ ಮಾಡ್ಬೇಕು ಅಂತಂದ್ರೆ ನೋಡು, ಸಂಜೆ 8 ಗಂಟೆ ಅಷ್ಟರೊಳಗೆಲ್ಲ ಊಟ ಮಾಡ್ಕೊಂಡ್ಬಿಡ್ಬೇಕು ನೀನು. ನಮ್ ಕರಿಯಪ್ಪಣ್ಣ ಹೇಳ್ತಲ್ಲ ಹಂಗೆ ದೇವ್ರ ಮಂತ್ರಗಳು, ದೇವ್ರ Pooje, ಗಂಗಾಜಲ ಚಿಮುಕ್ಸ್ಕೊ, ಆರಾಮಾಗಿರೋ, ಊಟ ತಿಂಡಿ ಮಾಡ್ಕೊಂಡು ಇನ್ ಟೈಮ್ ಮಾಡು. ಹೇಳ್ದಂಗೆ ನಮ್ ಕರಿಯಪ್ಪಣ್ಣ 8 ಗಂಟೆ ಒಳಗೆ ಮಾಡ್ಕೊಂಬಿಡಪ್ಪ ನೀನು. ನೋಡಿದ್ರೆ ನಿಮ್ಮಲ್ಲೂ ಈ Chandragrahana ದ ಬಗ್ಗೆ ಅರಿವು ಮೂಡಿದ್ಯಾ? ಹಾಗಾದ್ರೆ ಅದರ ನೀತಿ ನಿಯಮಗಳನ್ನ ಪಾಲಿಸ್ತಾ ಇದ್ದೀರಾ? ಹಾಗಾದ್ರೆ Chandragrahana ಅಂತ ಕಮೆಂಟ್ ಮಾಡ್ರಿ. ಹಂಗೇನೆ ಮೈಕೈ ನೋವಿಗೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂಚೂರು ಟಿಪ್ಸ್ ಕೊಡ್ರಪ್ಪ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಹಂಗೆ ಯಾರ್ಯಾರು Malnad Maga YouTube channel subscribe ಮಾಡಿಲ್ವೋ ಅವರೆಲ್ಲ Malnad Maga YouTube channel subscribe ಮಾಡ್ರಪ್ಪ. ಹಂಗೆ ಬೆಲ್ ಐಕಾನ್ ಒತ್ತಿರಿ.